ಊರಿಂದ ಬಂದಮೇಲೆ ವಿಡಿಯೋ ಮಾಡಲೇ ಇಲ್ಲ. ಇದಾದ್ರ ನೆಕ್ಸ್ಟ್ ಡೇ. ಇವಾಗ ಬೆಳಿಗ್ಗೆನೇ ಏನೂ ಅಡುಗೆ ಮಾಡಲಿಲ್ಲ, ಟಯರ್ಡ್ ಆಗಿತ್ತು. ಅದಕ್ಕೆ ಹೋಟೆಲ್ಗೆ ಹೋಗಿದ್ದೀವಿ. ನಾನು ನನ್ನ ಮಗ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಸ್ವಲ್ಪ ಕೆಲಸ ಇತ್ತು, ಅದೇನು ಅಂತ ಆಮೇಲೆ ಹೇಳ್ತೀನಿ. ಊಟ ತೊಗೊಂಬರಕ್ಕೆ ಹೋಗಿದ್ದ. ಊಟ ಮಾಡಿಕೊಂಡು ಆ ಕೆಲಸ ಏನು ಅಂತ ಹೇಳಿ ಮನೆಗೆ ಹೋಗಿ ತೋರಿಸ್ತೀನಿ. ಇವತ್ತು ನಾರ್ತ್ ಇಂಡಿಯನ್ ಮೀಲ್ಸ್ ತಗೊಂಡು ಊಟ ಮಾಡಿಕೊಂಡು ಮನೆಗೆ ಬಂದ್ವಿ.
Welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವಾಗ ಪೈ ಶೋರೂಮ್ಗೆ ಹೋಗಿದ್ದೆ. ನನ್ನ ಮಗನಿಗೆ ಮೊಬೈಲ್ ತರಕ್ಕೆ ಹೋಗಿದ್ನಲ್ಲ, ಅದೇ ಅಂಗಡಿಗೆ ಮತ್ತೆ ಹೋಗಿದ್ದೆ, ಆ ಶೋರೂಮ್ಗೆ. ನನಗೆ ತುಂಬ ದಿವಸದಿಂದ ಬುಲೆಟ್ ಮಿಕ್ಸರ್ ತೊಗೊಬೇಕು ಅಂತ ತುಂಬ ಆಸೆ ಇತ್ತು, ಬ್ಲೆಂಡರು. ಅದಕ್ಕೆ ಇವಾಗ ಹೋಗಿ ಅದನ್ನು ತಗೊಂಡು ಬಂದೆ. ನಿಮಗೂ ಕೂಡ ತೋರಿಸ್ತೀನಿ. ಈ ಕಡೆ ತೋರಿಸು. ನಾನು ತಗೊಂಡಿರೋದು ವಂಡರ್ ಶೆಫ್. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ಓಪನ್ ಮಾಡಿ ತೋರಿಸ್ತೀವಿ ನೋಡಿ. ಜಾಸ್ತಿ ದಿನದಿಂದ ಆಸೆ ಇತ್ತು ಇದನ್ನು ತಗೊಬೇಕು ತಗೊಬೇಕು ಅಂತ. ಆನ್ಲೈನಲ್ಲಿ ತಗೊಬೋದು, ಆನ್ಲೈನಲ್ಲಿ ಇನ್ನೂ ಕಮ್ಮಿ ದುಡ್ಡಿದೆ. ಆದರೆ ನನಗೆ ಆನ್ಲೈನಲ್ಲಿ ತಗೊಳಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ ಏನಾದರೂ ಪ್ರಾಬ್ಲಮ್ ಆದರೆ ಮತ್ತೆ ಅಂಗಡಿಗೆ ಹೋಗಿ ನಾವು ವ್ಯಾರಂಟಿ ಇರುತ್ತಲ್ವ, ಅವ್ರಿಗೆ ವಾಪಸ್ ಕೊಡ್ಬೋದು. ಆನ್ಲೈನಲ್ಲಿ ತರಿಸಿದ್ನ ವಾಪಸ್ ಕೊಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾನು ಪೈ ಶೋರೂಮ್ಗೆ ಹೋಗಿ ತಗೊಂಡು ಬಂದಿದ್ದೀನಿ. ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನನ್ನ ಮಗಳು ಬಟ್ಟೆ ಸಿಗಿಸ್ಕೊಂಡಿರೋದು ಬಿಡು, ಚೆನ್ನಾಗಿ ಕಾಣ್ತಾ ಇಲ್ಲ ನೋಡಿ. ಇವಾಗ ನನ್ನ ಮಗಳು ಓಪನ್ ಮಾಡ್ತಾ ಇದ್ದಾಳೆ. ಇದಕ್ಕೆ ನಾನು ಎಷ್ಟು ಎಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಯಾರು ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅವ್ರಿಗೆ ನಾನು ಈ ನೆಕ್ಸ್ಟ್ ವಿಡಿಯೋದಲ್ಲಿ, ಯಾರು ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅವ್ರ ಹೆಸರನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದರಲ್ಲಿ ಎಷ್ಟು ಜಾರ್ ಬಂದಿದೆ ಗೊತ್ತಾ? ಒಂದೊಂದೇ ತೋರಿಸ್ತಾಳೆ ನೋಡಿ ಇವಾಗ. ಇದು ಒಂದು
ಕುಡಿಯೋದು ಜಾರಲ್ಲ ಇದು.
ನೋಡಿ, ಇದೊಂದು ಸಿಪ್ಪರ್ ಬಂದಿದೆ. ಇದರಲ್ಲೇ ಬ್ಲೆಂಡ್ ಮಾಡಿ ಇದರಲ್ಲೇನೆ ಕುಡಿಬೋದು. ಸಿಪ್ಪರ್ ಒಂದು ಬಂದಿದೆ. ಇದು ಕೆಳಗಡೆ ಇಕ್ಕು, ಇದು ತೆಗ್ದಾಯ್ತಲ್ಲ, ಆಮೇಲೆ ಇರೋ ಇದ್ಲೊಂದು ಐತೆ. ಅದು ಓಪನ್ ಮಾಡಿ.
ಆಮೇಲೆ ಇದೊಂದು ಸ್ಟೈನರ್ ಬಂದಿದೆ ನೋಡಿ. ಏನಾದರೂ ಪೌಡ್ರನ್ನ ಈ ಥರ ಜರಡಿ ಮಾಡ್ಕೊಬೋದು ಈ ಕ್ಯಾಪ್ ಹಾಕ್ಬಿಟ್ಟು. ಆಮೇಲೆ ದೊಡ್ಡದೊಂದು ಬ್ಲೆಂಡರ್ ಬಂದಿದೆ. ಇದೊಂದು ಜಾರು, ಈ ಥರ ಈ ಸೈಜ್ದು ಒಂದು ಜಾರ್ ಇದೆ. ಇದು 1 ಲೀಟ್ರದು, 1 ಲೀಟ್ರ ಅಲ್ಲ, ಅರ್ಧ ಲೀಟ್ರದು, ಅರ್ಧ ಲೀಟ್ರದ್ದು ಇದು ಜಾರು. ಈ ರೀತಿ ಒಂದು ಜಾರ್ ಇದೆ. ಇದು 1 ಲೀಟ್ರದು. ಇದಕ್ಕೆ ಕ್ಯಾಪ್ ನೋಡಿ ಹಿಂದೆಗಡೆ ಈ ಥರ ಕೊಟ್ಟಿದ್ದಾರೆ. ಇದನ್ನು ತೆಗೆದ್ಬಿಟ್ಟು ಈ ಬ್ಲೇಡ್ನ ಕೂಡ ಹಾಕ್ಕೊಬೋದು. ಎಷ್ಟು ಜಾರಿದೆ ನೋಡಿ. ಇದನ್ನು ಅಷ್ಟೇನೆ, ಇದನ್ನು ತೆಗೆದ್ಬಿಟ್ಟು ಈ ಬ್ಲೇಡ್ನ ಇದಕ್ಕೆ ಹಾಕ್ಬಿಟ್ಟು ಮಾಡ್ಬೋದು. ಆಮೇಲೆ ಒಂದು ಈ ಥರ ಚಿಕ್ಕದು, ಇದು ಎಷ್ಟು ಗೊತ್ತಾ? ಇದು 300 mlದು. ಸ್ವಲ್ಪ ಚಟ್ನಿ ಇಲ್ಲ ಸ್ವಲ್ಪ ಪೌಡ್ರು ಮಾಡೋಕ್ಕೆ ಈ ರೀತಿ ಇದೆ. ಆಮೇಲೆ ಜಾರು ಈ ರೀತಿ ಇದೆ ನೋಡಿ. ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಈ ರೀತಿ ಇದೆ. ವಂಡರ್ ಶೆಫ್ ಅವ್ರದ್ದು ತಗೊಂಡು ಬಂದಿದ್ದೀನಿ ನಾನು. ನ್ಯೂಟ್ರಿ ಬ್ಲೆಂಡರ್ ಇದು. ನೋಡಿದ್ರಲ್ಲ ಅದು ಫೋಟೋ. ಹಾಂ, ಕರೆಕ್ಟ್. ಇನ್ನು ಅರ್ಧ ಇಕ್ಬೇಕಾಯ್ತು. ಇವೆಲ್ಲ ಕೆಳಗಾಕು. ಹತ್ರ ಇಡಿ, ಇಕ್ಕು ಇಕ್ಕು ಬಿಡು ಅಲ್ಲಿ. ಇಲ್ಲಿ ಇದನ್ನ ಹಿಡ್ಕೊ, ಬಕ್ಕಂದ್ರೆ ಕಾಣಲ್ಲ. ನೋಡಿದ್ರ ಚೆನ್ನಾಗಿದ್ಯಾ? ಈ ರೀತಿ ಇದೆ. ಒಂದು ಮ್ಯಾನ್ಯಲ್ ಕೊಟ್ಟಿದ್ದಾರೆ, ಬುಕ್ ಕೊಟ್ಟಿದ್ದಾರೆ ಒಂದು. ಮೋಸ್ಟ್ಲಿ ಇದರಲ್ಲಿ ರೆಸಿಪೀಸ್ ಇದೆ ಅಂತ ಅನಿಸುತ್ತೆ. ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. 2 ಇಯರ್ಸ್ ವಾರಂಟಿ ಇದೆಯಂತೆ ಇದು.
ಯಾವ ರೀತಿ ಯೂಸ್ ಮಾಡೋದು ಅಂತ ಕೊಟ್ಟಿದ್ದಾರೆ. ಇದೊಂದು ರೆಸಿಪಿ ಬುಕ್. ವಾವ್, ನೋಡಿ, ಇದರಲ್ಲಿ ಯಾವುದಾದ್ರೂ ಒಂದು ರೆಸಿಪಿ ನೋಡಿ ಮಾಡ್ತೀನಿ ನಾನು. ಚೆನ್ನಾಗಿದೆ ನೋಡಿ. ನೋಡಿದ್ರಾ ಹೇಗಿದೆ? ಚೆನ್ನಾಗಿದ್ಯಾ? ತುಂಬ ದಿನದಿಂದ ಆಸೆ ಇತ್ತು ಒಂದು ಬ್ಲೆಂಡರ್ ತಗೊಬೇಕು ಅಂತ. ಅದಕ್ಕೆ ಇವತ್ತು ಹೋಗಿ ತಗೊಂಡು ಬಂದ್ಬಿಟ್ಟೆ. ಇದಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ಯಾರಾದರೂ ಗೆಸ್ ಮಾಡಿ ಹೇಳಿ. ಆನ್ಲೈನಲ್ಲಿ ಬೇಕಿದ್ದರೆ ಚೆಕ್ ಮಾಡಿ ನೋಡಿ. ನಾನು ಇದನ್ನು ಶೋರೂಮಲ್ಲಿ ತಗೊಂಡು ಬಂದಿದ್ದೀನಿ. ನಾನು ಶೋರೂಮಲ್ಲಿ ಎಷ್ಟು ಕೊಟ್ಟಿದ್ದೀನಿ ಅಂತ ನೀವು ಗೆಸ್ ಮಾಡಿ ಹೇಳಿ ನನಗೆ. ಗಟ್ಟಿ ಇದೆ, ಚೆನ್ನಾಗಿದೆ. ನಾನು ಪ್ರೆಸ್ಟೀಜ್ ತಗೊಬೇಕು ಅಂತ ಹೋದೆ, ಆದರೆ ಅಲ್ಲಿ ಪ್ರೆಸ್ಟೀಜ್ದಿರಲಿಲ್ಲ. ಇದನ್ನು ಕೂಡ ಜಾರ್ ಥರನೇ ಯೂಸ್ ಮಾಡ್ಕೊಬೋದು. ಸಿಪ್ಪರ್ ಇದು ಕ್ಯಾಪ್ ಒಂದು ತೆಗೆದ್ರೆ ಮೇಲ್ಗಡೆ ಅದು ಬ್ಲೇಡ್ ಹಾಕಿದ್ರೆ ಆಯಿತು. ಆವಾಗ 3-4 ಜಾರ್ ಆಗುತ್ತೆ. ಎರಡು ಜಾರ್ ಇರೋದು ತಗೊಂಡ್ರು ಅಷ್ಟೇ ದುಡ್ಡು, ಇದು 4 ಸಿಪ್ಪರೆಲ್ಲ ಬಂದಿರೋದು ತಗೊಂಡ್ರು ಅಷ್ಟೇ ದುಡ್ಡು ಅಂತ ಹೇಳಿದ್ರು. ಸರಿ, ನಾನು ಇದೇ ತಗೊಂಡು ಬಂದೆ. ಇವಾಗ ನನ್ನ ಹತ್ರ ಇರೋ ಮಿಕ್ಸಿನ ತೆಗ್ದಿಟ್ಬಿಡ್ತೀನಿ. ಅದು ಏನಾಯ್ತು ಗೊತ್ತಾ, ಅದು ಜಾರ್ ಹೋಗಿತ್ತಲ್ಲ, 2 ಜಾರ್ದು ಬ್ಲೇಡ್ ಹೋಗಿಲ್ಲ, ಅದು ಕೆಳಗಡೆದು ಹೋಗಿತ್ತಲ್ವಾ, ಈ ಥರದ್ದು ಆ ವೈಟ್ಗಿದೆಯಲ್ಲ ಆ ಥರದ್ದು ಹೋಗಿತ್ತಲ್ವಾ, ಅದನ್ನು ಹಾಕ್ಸ್ಕೊಂಡು ಬರಬೇಕು. ಆಮೇಲೆ ನಮ್ಮದು ಕಿಚನ್ ಸ್ವಲ್ಪ ಚಿಕ್ಕದಾಗಿರೋದಕ್ಕೆ ಅದು ತುಂಬ ದೊಡ್ಡ ಮಿಕ್ಸಿ ಅಂತ ಅನ್ನಿಸ್ತೈತೆ. ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಕ್ಕೆ ಇದನ್ನು ಯೂಸ್ ಮಾಡ್ತೀನಿ, ಜಾಸ್ತಿ ಮಾಡ್ಕೊಳ್ಳುವಾಗ ಅದನ್ನು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಖಾಲಿದು ನಿಮ್ಗೆ ಆನ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಈ ರೀತಿ ಇಟ್ಬಿಟ್ಟು ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಈ ರೀತಿ ಆನ್ ಆಗುತ್ತೆ, ನೀವೇನು ಹಿಡ್ಕೊಳ್ಳೋದು ಬೇಡ. ಆಮೇಲೆ ಪ್ರೆಸ್ ಮಾಡಿ ತೆಗೆದ್ರೆ ನಿಂತೋಗುತ್ತೆ. ಇದನ್ನ ಹಿಡ್ಕೊಳ್ಳೋದು ಬೇಡ. ನೀವೇನಾದ್ರೂ ಬೇರೆ ಕೆಲಸ ಮಾಡ್ತಾ ಇದ್ರೆ ಇದಕ್ಕೆ ಚಟ್ನಿಗೋ ಜ್ಯೂಸ್ಗೋ ಮಿಲ್ಕ್ ಶೇಕ್ಗೋ ಏನಾದ್ರೂ ಬ್ಲೆಂಡರ್ ಮಾಡೋಕ್ಕೆ, ಆಮೇಲೆ ಜ್ಯೂಸ್ ಮಾಡ್ಕೊಳ್ಳೋಕ್ಕೆ, ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಕ್ಕೆ ಅದ್ರಲ್ಲಿ ಹಾಕಿ ಬಿಟ್ಬಿಟ್ರೆ ಅದು ಆನ್ ಆಗುತ್ತೆ. ಹಿಡ್ಕೊಂಡೇ ಇರಬೇಕು ಅಂತ ಏನೂ ಇಲ್ಲ. ನನಗಂತೂ ತುಂಬಾನೇ ಇಷ್ಟ ಆಯಿತು, ತುಂಬಾ ದಿವಸದಿಂದ ಆಸೆ ಇತ್ತು, ಇವಾಗ ತಗೊಂಡ್ಬಿಟ್ಟೆ. ನೀವೆಲ್ಲರೂ ಇದಕ್ಕೊಂದು ಲೈಕ್ ಮಾಡಿ.
ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ಇವಾಗ ಮಕ್ಕಳ ಟಿಫನ್ಗೆ ನಾನಿಲ್ಲಿ ಪಾಸ್ತಾ ಮಾಡ್ತಾಯಿದ್ದೀನಿ. ನೋಡಿ, ನಾನು ಯಾವ ರೀತಿ ಪಾಸ್ತಾ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ತುಂಬ ಇಷ್ಟ ಈ ರೀತಿ ಪಾಸ್ತಾ ಎಲ್ಲ ಮಾಡಿಕೊಟ್ರೆ. ಇದಕ್ಕೆ ಏನೂ ಹಾಕಿಲ್ಲ ನಾನು. ಪಾಸ್ತಾನ ಬೇಯಿಸ್ಬಿಟ್ಟು ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಮಯೋನೀಸು ಮತ್ತು ಕೆಚಪ್ಪು ಎರಡೇ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ಉಪ್ಪಾಕಿ ಬೇಯಿಸ್ಕೋಬೇಕು ಪಾಸ್ತಾನ ಮೊದಲು. ನೀವು ಯಾವುದೇ ತಗೊಳ್ಳಿ, ಮೈಕ್ರೋನಿ ತಗೊಳ್ಳಿ, ಯಾವ ಥರ ಪಾಸ್ತಾ ಬೇಕಾದರೂ ತಗೊಳ್ಳಿ, ಅದನ್ನು ನೀರಲ್ಲಿ ಬೇಯಿಸ್ಕೊಂಡು ಉಪ್ಪಾಕಿ ಬೇಯಿಸ್ಕೊಂಡು ಆಮೇಲೆ ಅದನ್ನು ನೀರಿಂದ ತೆಗೆದ್ಬಿಟ್ಟು ಬೆಂದಮೇಲೆ ಅದಕ್ಕೆ ಸ್ವಲ್ಪ ಮಯೋನೀಸು ಕೆಚಪ್ಪು ಹಾಕಿದ್ದೀನಿ. ತೋರಿಸ್ತೀನಿ ನಾನು ಯಾವ್ದು ಹಾಕಿದ್ದೀನಿ ಅಂತ. ನೋಡಿ, ನಾನು ತಗೊಂಡಿದ್ದ ಬ್ಲೆಂಡರ್ ಇಲ್ಲಿ ಇಟ್ಟಿದ್ದೀನಿ ಈ ರೀತಿ. ಇಲ್ಲಿದ್ದಿದ್ದು ಮಿಕ್ಸಿ ತೆಗೆದ್ಬಿಟ್ಟು ಈ ರೀತಿ ಇಲ್ಲಿ ಇಟ್ಕೊಂಡಿದ್ದೀನಿ. ಎಮರ್ಜೆನ್ಸಿ ಇವಾಗ 2 ಜಾರ್ ಸಾಕಲ್ವ, ಅದಕ್ಕೆ 2 ಜಾರ್ ಇಲ್ಲಿ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ತೆಗೆದಿಟ್ಟಿದ್ದೀನಿ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಇದು ನೆಕ್ಸ್ಟ್ ಡೇ ತಗೊಂಡು ಬಂದು ವಿಡಿಯೋ ನಿಮಗೆ ತೋರಿಸಿದ್ಮೇಲೆ ಮತ್ತೆ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಅದರ ನೆಕ್ಸ್ಟ್ ಡೇ ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ನೋಡಿ, ಪಾಸ್ತಾಗೆ ನಾನು ಇದೇ ಕೆಚಪ್ ಹಾಕಿರೋದು, ಟೊಮೊಟೊ ಕೆಚಪ್ಪು. ಸ್ಪೈಸಿದು ಬರುತ್ತೆ, ನಾರ್ಮಲ್ದು ಬರುತ್ತೆ, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಹಾಕ್ಕೊಬೋದು. ಆಮೇಲೆ ಚೀಸಿ ಪಾಸ್ತಾ ಸಾಸ್ ಹಾಕಿದ್ದೀನಿ ನಾನು. ನೀವು ಯಾವ್ದು ಬೇಕೋ ಮಯನೀಸ್ ಹಾಕ್ಕೊಬೋದು. ನಾನು ಈ ರೀತಿ ಇದನ್ನು ಹಾಕಿದ್ದೀನಿ, ಚೀಸ್ ಇರೋದು. ಏನು ಮಾಡೋಂಗಿಲ್ಲ, ಬೇಯಿಸ್ಕೊಂಡು ತೆಗೆದ್ಬಿಟ್ಟು ಅದಕ್ಕೆ ಕೆಚಪ್ಪನ್ನು ಪಾಸ್ತಾ ಹಾಕಿ ಆ ಬಿಸಿ ಇರುತ್ತಲ್ಲ, ಆ ಬಿಸಿನಲ್ಲೇ ಮಿಕ್ಸ್ ಮಾಡಿಬಿಟ್ರೆ ಸಾಕು, ಸಖತ್ತಾಗಿರುತ್ತೆ. ನನ್ನ ಮಕ್ಕಳಿಗೆ ಸಖತ್ ಇಷ್ಟ ಈ ರೀತಿ ಮಾಡಿದ್ರೆ. ನೀವು ಕೂಡ ಮಾಡಿ. ಬೆಳಿಗ್ಗೆ ಬೇಗ ಬ್ರೇಕ್ಫಾಸ್ಟ್ಗೆ ಬೇಗ ರೆಡಿ ಆಗುತ್ತೆ. ನನ್ನ ಮಗಳು ನೋಡಿ ಇಲ್ಲಿ ಬೆಳಿಗ್ಗೆನೇ ಎದ್ದು ಓದ್ಕೊತಾ ಇದ್ದಾಳೆ. ನಾನು ಪಾಸ್ತಾ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ಬಂದೆ ಈಚೆ. ಟೈಮ್ ಬಂದು ಇವಾಗ 6 ಗಂಟೆ ಏನೋ ಆಯಿತು. ಬೆಳಿಗ್ಗೆನೇ ಮಾಡಿದೆ. ನನ್ನ ಮಗ 6:30ಗೆ ಇವಾಗ ಬೇಗ ಕಾಲೇಜ್ಗೆ ಹೋಗ್ತಾನೆ, ಅದಕ್ಕೆ ಬೇಗ ಮಾಡಿದೆ. ನಿದ್ದೆ ಇನ್ನೂ ಬರ್ತಾ ಇತ್ತು. ಮಾಡಿ ಇಟ್ಬಿಟ್ಟು ಹಂಗೆ ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ಅದನ್ನು ಮಾಡಿಕೊಂಡು ಮಾಡ್ತಾಯಿದ್ದೆ.
ನೋಡಿ ಫ್ರೆಂಡ್ಸ್, ಇವಾಗ ಹೊಸದು ಬುಲೆಟ್ ಜಾರ್ ತಂದಿದ್ದೀನಲ್ಲ, ಬುಲೆಟ್ ಬ್ಲೆಂಡರು, ಅದರಲ್ಲಿ ನಾನಿವಾಗ ಮಿಕ್ಸಿ ಮಾಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಕಾಯಿ, ಸ್ವಲ್ಪ ಕಡಲೆಪಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಧನಿಯಾ, ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡ್ತಾ ಇದ್ದೀನಿ, ಅದಕ್ಕೆ ಇವಾಗ ಇದಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಹೆಂಗೆ ಆನ್ ಮಾಡ್ತೀನಿ ನೋಡಿ. ಇದನ್ನು ಈ ರೀತಿ ಇಟ್ಟು ಕ್ಲೋಸ್ ಮಾಡಬೇಕು. ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ನೋಡಿ, ಈ ರೀತಿ ಮಾಡಿದ್ದೀನಿ ಟೈಟಾಗಿ. ಇವಾಗ ಹಾಕೊಳ್ಳೋದು. ಇಲ್ಲೇ ಇದೆ ನೋಡಿ. ಈ ರೀತಿ ಫಸ್ಟೇ ಲಾಕ್ ಮಾಡಿಬಿಟ್ಟಾದ್ರೂ ಸ್ವಿಚ್ ಆನ್ ಮಾಡ್ಬೋದು, ಇಲ್ಲ ಸ್ವಿಚ್ ಆನ್ ಮಾಡಿ ಆಮೇಲೆ ಲಾಕ್ ಮಾಡ್ಬೋದು, ಎರಡೂ ಮಾಡ್ಬೋದು. ನಾನು ಫಸ್ಟ್ ಲಾಕ್ ಮಾಡಿದ್ದೀನಿ. ನೋಡಿ, ಇವಾಗ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಫಸ್ಟೇ ಲಾಕ್ ಮಾಡಿದ್ದೀನಿ. ಇವಾಗ ಇಲ್ಲಿ ಸ್ವಿಚ್ ಹಾಕ್ತೀನಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ರುಬ್ಬಿದೆ ನೋಡಿ. ನಾನು ಸ್ವಲ್ಪ ತರಿ ತರಿ ಅಂದರೆ ಸ್ವಲ್ಪ ರುಬ್ಬಿದ್ದೀನಿ. ನೀವು ಇನ್ನೂ ನೈಸ್ ಬೇಕಂದರೆ ಮಾಡ್ಕೊಬೋದು. ಈ ರೀತಿ ರುಬ್ಬುತ್ತೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಸಖತ್ತಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು.